ಶೆಟ್ಟರ್ ಅವರು ಹೇಳ್ತಾ ಇದ್ದಾರೆ, ಕ್ರೆಡಿಟ್ ಫೈಟ್ ಕ್ರೆಡಿಟ್, ನಾನು ಸೆಂಟ್ರಲ್ ಗೌರ್ಮೆಂಟ್ ದಿಂದ ನೂರ ಹದಿನೆಂಟು ಕೋಟಿ ರೂಪಾಯಿ ತಂದಿದ್ದೀನಿ, ರಾಜ್ಯ ಸರ್ಕಾರದಿಂದ ಒಂದು ಪೈಸಾ ಕೊಟ್ಟಿಲ್ಲ, ಆದ್ರೆ ಇವರೇ ಮೀಟಿಂಗ್ ಮಾಡ್ತಾ ಇದ್ದಾರೆ, ಎಲ್ಲ ಇವರೇ ಮಾಡ್ತಾ ಇದ್ದಾರೆ, ಕ್ರೆಡಿಟ್ ಅನ್ನು ತೆಗೆದುಕೊಳ್ತಾ ಇದ್ದಾರೆ ಅಂತ.
ಸಕಾಲಕ್ಕೆ ನನ್ನ ಗಮನಕ್ಕೆ
ಹೆಂಗೆ ಇವ್ರು ಹೋದ ತಕ್ಷಣ ಇವ್ರಿಗೆ ನೂರ ಎಂಟು ಕೋಟಿ ಕೊಟ್ಬಿಟ್ರ? ರಾಜ್ಯ ಸರ್ಕಾರದ ಏನೂ ಇಲ್ವಾ ಇದ್ರಲ್ಲಿ ಪಾತ್ರ? ಎಚ್ ಕೆ ಪಾಟೀಲ್ರಿದಾರ್ರಿ, ಪ್ರಾಧಿಕಾರದ ಇದನ್ನ ಮಾಡ್ತಾ ಇರೋರು, ಟೂರಿಸಂ ಮಿನಿಸ್ಟ್ರು ಎಚ್ ಕೆ ಪಾಟೀಲ್ರು. ಇವ್ರು ಗೆದ್ದ ತಕ್ಷಣ ಇವ್ರು ಹೋಗಿ ಒಂದ್ ಲೆಟರ್ ಕೊಟ್ಟ ತಕ್ಷಣ ನೂರ ಎಂಟು ಕೋಟಿ ಸ್ಯಾಂಕ್ಷನ್ ಆಗ್ಬಿಡ್ತಾ? ಹೆಂಗ್ರಿ ಮಾತಾಡ್ತಾರೆ? ಬಹಳ ಸಿ ಎಂ ಇದ್ದಂಥವ್ರು ಇವರು, ಬಹಳ ಅನುಭವಸ್ಥರು. ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಒಂದ್ ಬಾರಿ ಬಿಟ್ಟು ಮೂರು ಸಾರಿ ಎಚ್ ಕೆ ಪಾಟೀಲ್ ಹೋಗಿ ಪತ್ರ ವ್ಯವಹಾರ ಮಾಡಿ, ಖುದ್ದಾಗಿ ಭೇಟಿ ಮಾಡಿ, ಎಚ್ ಕೆ ಪಾಟೀಲ್ರ ಮನೆ ದೇವೇ ದೇವರ ಎಲ್ಲಮ್ಮನ ದೇವಸ್ಥಾನ. ಇವಾಗಲ್ಲ, ಈ ಬಾರಿ ಮಂತ್ರಿಯಾಗಿ ಅವ್ರು ಸುಧಾರಣೆ ಮಾಡ್ತಾ ಇರಲ್ಲ, ಅದು ಹಿಂದಿನಿಂದನೂ ಮಾಡ್ತಾ ಇದ್ದಾರೆ ಎಚ್ ಕೆ ಪಾಟೀಲ್ರು. ಅವ್ರ ಮನ್ ಮನೆ ದೇವರದು. ಕ್ರೆಡಿಟ್ ಫೈಟ್ ಕ್ರೆಡಿಟ್ ಫೈಟ್ ಏನ್ ಬೇಕಾದ್ ಬಾಯಿ ಇದೆ ಅಂತ ಹೇಳಿ ಶೆಟ್ಟರ್ ಅವ್ರು ಏನ್ ಬೇಕಾದ್ ಮಾತಾಡ್ಕೊಂಡು ಹೋದ್ರೆ ನಡೆಯುತ್ತಾ? ಇವ್ರು ಹೆಂಗ್ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದ್ರಿ? ಆಗ್ಲಿ, ಅವ್ರು ಹೇಳಿ ಕೇಂದ್ರ ಸರ್ಕಾರದಿಂದ ಬಂದಿದೆ ಅಂತ ಹೇಳಿ, ನನ್ನನ್ನು ಇನ್ವಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳಿ, ಅದಕ್ಕೆ ಒಪ್ಕೊಳ್ಳೋಣ. ಅವ್ರು ಈ ಭಾಗದ ಎಂ ಪಿ ಇದ್ದಾರೆ, ಜನರಿಂದ ಆರಿಸಿ ಹೋಗಿದ್ದಾರೆ, ಅವ್ರನ್ನು ಕರಿಬೇಕು, ಅದನ್ನು ಒಪ್ಕೊಳ್ಳೋಣ. ಅದಕ್ಕೆ ನಾನ್ ತಗೊಂಡ್ ಬಂದಿದ್ದೀನಿ ಅಂತಂದ್ರೆ
ಅಂದ್ರೆ ಮೂವತ್ತೈದು ಪ್ರಸ್ತಾವನೆಗಳಿದ್ದು, ಬಟ್ ನಾನು ಯಲ್ಲಮ್ಮ ಗುಡ್ಡಕ್ಕಷ್ಟೇ ನೂರು ಕೋಟಿ ರೂಪಾಯಿ ರಿಲೀಸ್ ಮಾಡಿಸಿದ್ದೀನಿ.
ಅದ್ ಹೆಂಗ್ ಸಾಧ್ಯ? ಬೇರೆ ಮೂವ ಬೇರೆ ಬೇರೆ ಬರೇ ಎಲ್ಲಮ್ಮ ಗುಡ್ದಷ್ಟೇ ಯಾಕೆ? ಹಂಗಾದ್ರೆ ಅವ್ರ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬಹಳಷ್ಟು ದೇವಸ್ಥಾನಗಳಿದಾವೆ. ಇದನ್ನ ಇವತ್ತಲ್ಲ, ಯಾಕೆ ಇದ್ರ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದ್ರ ಬಗ್ಗೆ ಇವಾಗಲ್ಲ, ಈ ಪ್ರಸ್ತಾವನೆಯನ್ನ ಕಳಿಸಿ ಮಾತಾಡಿ ಬಂದಾಗ್ಲಿಂದನೂ ಎಚ್ ಕೆ ಪಾಟೀಲ್ ಸಾಹೇಬ್ರು ಮೀಟಿಂಗ್ಗಳಲ್ಲಿ ಮಾತಾಡಿದ್ ನಾನು ಕೇಳಿದ್ದೀನಿ.
ಭಯ ಸ್ಟಾರ್ಟ್ ಆಗಿದೆ
ಇದರ ಹಿಂದೆ ಇದರ ಪ್ರಯತ್ನ, ಇದರ ಕ್ರೆಡಿಟ್ ಎಚ್ ಕೆ ಪಾಟೀಲ್ರಿಗೆ ಸಲ್ಲುತ್ತೆ ಹೊರತಾಗಿ ಶೆಟ್ಟರ್ಗೆ ಅಲ್ಲ.
ಅವ್ರ ಬಗ್ಗೆ, ಭಯ ಸ್ಟಾರ್ಟ್ ಆಗಿದೆ ಅಂತ ನಿಮ್ಗೆ, ಅದಕ್ಕೆ ಯಾವುದಕ್ಕೂ ಕರೀತಾ ಇಲ್ಲ ನಾವು ಶೆಟ್ಟರ್ ಅವರು.
ಹೌದು, ಭಯ ಭಯ ಬಂದ್ಬಿಟ್ಟಿದೆ, ಹೆದರು ಬಿಟ್ಟಿದೀವಿ.
ಸರಿ, ಓಕೆ.
ಓಕೆ.